ಇವತ್ತು ಕುಚ್ಚು ಹಾಕೋದಕ್ಕೆ ಈ ಸೀರೆನ ತೊಗೊಂಡಿದ್ದೀನಿ ನಾನು. ಇದು ಸ್ಯಾರಿ ಕಲರ್ ಮತ್ತು ಇದು ಪಲ್ಲು ಕಲರ್, ಎರಡು ಕಲರ್ ಥ್ರೆಡನ್ನು ತೊಗೊಂಡಿದ್ದೀನಿ. ಮತ್ತು ಸ್ಯಾರಿ ಕಲರನ್ನೇ 6 ಎಳೆ ದಾರ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಕ್ರೋಶ ಬಂದು 10 ನಂಬರ್ ಕ್ರೋಶ ತೊಗೊಂಡಿದ್ದೀನಿ. ಮತ್ತು ಬೀಡ್ಸ್ ಇದು ತೊಗೊಂಡಿದ್ದೀನಿ. ಇದನ್ನು ನೆಲ್ಲಿಕಾಯಿ ಬೀಡ್ಸ್ ಅಂತ ಹೇಳ್ತಾರೆ, ಅದನ್ನು ತೊಗೊಂಡಿದ್ದೀನಿ. ಕುಚ್ಚು ಹಾಕೋಕ್ಕೆ ಸ್ಟಾರ್ಟ್ ಮಾಡೋಣ friends. ಅದಕ್ಕೂ ಮುಂಚೆ ನಾನು ಸೀರೆನ ಯಾವ ರೀತಿ ರೆಡಿ ಮಾಡ್ಕೋತೀನಿ ತೋರಿಸ್ತೀನಿ ಬನ್ನಿ. ನೋಡಿ friends, ಈ ಥರ ಸೀರೆನ ಇಟ್ಕೊಂಡು ಈ ಥರ ಫೋಲ್ಡ್ ಮಾಡಿಬಿಡಿ. ಫೋಲ್ಡ್ ಮಾಡಿಬಿಟ್ಟು ಹಿಂಗೆ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂದು ಸ್ಟೆಪ್, ಇನ್ನೊಂದು ಸ್ಟೆಪ್, ಈ ಥರ ರೂಲ್ ಥರ ಮಾಡ್ಕೊಳ್ಳಿ. ನೆಕ್ಸ್ಟ್ ಈ ಥರ ಒಂದು ಕವರ್ ಆದರೂ ಆಯಿತು, ಬ್ಯಾಗ್ ಆದರೂ ಆಯಿತು ತೊಗೊಂಡು ಈ ಫೋಲ್ಡ್ ಮಾಡಿರೋದ್ರನ್ನ ಇದರೊಳಗಡೆ ಹೀಗೆ ಹಾಕ್ಬಿಡಿ. ಈಗ ಹಾಕ್ಬಿಟ್ಟು ಉದ್ದ ಆಯಿತು ಅಂದರೆ ನೀವು ಇದನ್ನು ಈ ಥರ ಸ್ವಲ್ಪ ಫೋಲ್ಡ್ ಮಾಡ್ಕೊಂಡ್ರೆ ಆಯಿತು, ಈ ಥರ ರೆಡಿ ಆಗುತ್ತೆ. ಈ ಥರ ರೆಡಿ ಆಗೋದ್ರಿಂದ ನಾವೆಲ್ಲೇ ಕೂತ್ಕೊಂಡ್ರು ಆರಾಮಾಗಿ ನಮ್ಮ ತೊಡೆ ಮೇಲೆ ಕೂತ್ಕೊಂಡು ಆರಾಮಾಗಿ ಟೇಬಲ್ ಮೇಲೆ ತೊಡೆ ಮೇಲೆ ಎಲ್ಲೇ ಆದ್ರೂ ನೀಟಾಗಿ ಕೂತ್ಕೊಂಡು ಹೆಣಿಬೋದು. ನೋಡಿ friends, ನಾನು ಈ ರೀತಿ ಎಲ್ಲ ರೆಡಿ ಮಾಡಿಕೊಂಡೆ, ಬ್ಯಾಗಿಗೆ ಹಾಕ್ಕೊಂಡು ಈಗ ಕೈಗೆ ಈ ಥರ ತೊಗೋತೀನಿ. ಈ ಥರ ಈ ಬೆಳ್ಳಿಗೆ ಒಂದೆರಡು ಸುತ್ತನ ಈ ಥರ ಮಾಡಿಕೊಂಡ್ರೆ ಅಲ್ಲಿ ಗ್ರಿಪ್ ಸಿಗುತ್ತೆ. ಹೀಗೆ ಇಟ್ಕೊಂಡು ಈ ಥರ ಪಲ್ಲು ಹಿಂಭಾಗಕ್ಕೆ ಈ ಮೊದಲು ಏನು ಗಂಟು ಹಾಕಿರ್ತೀವಿ ಅದು ಹಿಂಭಾಗಕ್ಕೆ ಹಿಂಗೆ ಹೋಗಿ ಹಿಂಗೆ ಇಟ್ಕೊಳ್ಳಿ. ಕ್ರೋಶ ಈ ಥರ ತೊಗೊಂಡು ಮೊದಲು ಈ ರೀತಿ ಒಳಗಡೆ ಹಾಕಿ ಹಿಂಭಾಗಕ್ಕೆ ಅಲ್ಲಿಂದ ಈ ಥರ ಮೇಕೆ ಎಳ್ಕೋಬೇಕು. ಎಳ್ಕೊಂಡು ಮತ್ತೆ ಆ ದಾರನ ಇದರೊಳಗಡೆಯಿಂದ ಸ್ವಲ್ಪ ಈ ಥರ ಟ್ವಿಸ್ಟ್ ಮಾಡಿ ಸ್ವಲ್ಪ ರೀತಿ ಈ ಥರ ಹಿಂಗೆ ಎಳ್ಕೊಳ್ಳಿ, ಲಾಕ್ ಆಗುತ್ತೆ. ಪಕ್ಕದಲ್ಲಿ ಇನ್ನೊಂದು ಸಲ ಹಿಂಗೆ ಹಾಕಿ ಲಾಕ್ ಮಾಡಿ. ಹೀಗೆ ಸ್ವಲ್ಪ ಹಿಂಗೆ ಫ್ರೀ ಬಿಡ್ಕೊಳ್ಳಿ ಇದನ್ನು ಸುತ್ಕೊಂಡಿದ್ದನ್ನ. ಮತ್ತು ಇದರೊಳಗಡೆ 1 2 3 4 4 ಚೈನ್ ಹಾಕ್ಕೊಂಡು ಈ ಕೈಯಲ್ಲಿ ಈ ರೀತಿ ಬಿಟ್ಟಿರೋ ದಾರನ ಹಿಂಗೆ ಇಟ್ಕೊಳ್ಳಿ, ಗ್ರಿಪ್ ಸಿಗುತ್ತೆ. ಅದನ್ನು ಎಲ್ಲಿಗೆ ಬರುತ್ತೆ ನೋಡಿ, ಅಲ್ಲಿಗೆ ಕರೆಕ್ಟಾಗಿ ಈ ಥರ ಲಾಕ್ ಮಾಡಿ.
ಲಾಕ್ ಆಯಿತು friends. ಈಗ ನಾನು ಒಂದು ಬೀಡನ್ನ ತಗೋತೀನಿ friends. ಈ ಥರ ಇದರೊಳಗೆ ಕ್ರೋಶದೊಳಗಡೆ ಈ ಥರ ಲೂಪ್ ಹೀಗೆ ಇಟ್ಕೊಂಡಿರಬೇಕು. ಅದರೊಳಗಡೆ ಕ್ರೋಶ ಹಾಕ್ಬಿಟ್ಟು ಒಂದು ಬೀಡನ್ನ ಈ ಥರ ನಿಧಾನವಾಗಿ ಹಿಂಗೆ ತಳ್ಳಿ ಹಿಂಗೆ ಇದು ಮಾಡಿ ಇಲ್ಲಿ ಒಂದು ಲಾಕ್ ಮಾಡ್ಕೊಳ್ಳಿ. ಇಲ್ಲಿ ಲಾಕ್ ಮಾಡಿದ್ಮೇಲೆ ಮತ್ತೆ ಸೀರೆಗೆ ಈ ಥರ ಎಲ್ಲಿಗೆ ಬರುತ್ತೋ ಅಲ್ಲಿ ಕರೆಕ್ಟಾಗಿ ನೋಡ್ಕೋಬೇಕು friends, ಇಲ್ಲಾಂದರೆ ಅದು ಸುಕ್ಕು ಬಂದುಬಿಡುತ್ತೆ, ನೀಟಾಗಿ ಫಿನಿಶಿಂಗ್ ಬರೋದಿಲ್ಲ. ಈ ಥರ ಲಾಕ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಬೀಡನ್ನು ಹಾಕ್ತಾಯಿದ್ದೀನಿ, ಅದನ್ನು ಅದೇ ಥರ ಸೇಮ್ ಹಾಕ್ಬಿಟ್ಟು ಈ ಥರ ಹಾಕ್ಬಿಟ್ಟು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿ ಹಾಕಿ ಲಾಕ್ ಮಾಡ್ಕೊಳ್ಳೋದು. ಮತ್ತು ಕುಚ್ಚುಗೆ 4 ಚೈನ್ ಹಾಕೊಳ್ಳಿ. ಇಲ್ಲಿಗೆ ಕುಚ್ಚು ಕಟ್ಟಬೇಕಾಗುತ್ತೆ friends, ಅದಕ್ಕೋಸ್ಕರ 4 ಚೈನ್ ಹಾಕ್ಕೋಬೇಕು. ಪೂರ್ತಿ ಇನ್ನು ಇದೇ ಥರ ಸ್ಟೆಪ್ಪು friends, ಇದೇ ಥರ 4 ಚೈನು 2 ಬೀಡು, 4 ಚೈನು 2 ಬೀಡು ಪೂರ್ತಿ ಸ್ಯಾರಿಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ. ಈ ಕುಚ್ಚು ಹಾಕೋಕ್ಕೆ friends ನಮಗೆ 1 ಅವರ್ ಬೇಕಾಗುತ್ತೆ. ಹೆಣೆಯೋಕೆ ಹಾಫ್ ಆನ್ ಅವರ್, ಕುಚ್ಚು ಕಟ್ಟೋದಕ್ಕೆ ಹಾಫ್ ಆನ್ ಅವರ್, 1 ಅವರಲ್ಲಿ ಮುಗಿಸ್ಕೋಬೋದು friends. ಇದನ್ನು ಕಲಿಯುವಾಗ ಸ್ವಲ್ಪ ಇದನ್ನು ಎಳ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಟ್ರೈ ಮಾಡಿ, ಆರಾಮಾಗಿ ಮನೇಲಿ ಕೂತ್ಕೊಂಡು ಫ್ರೀ ಟೈಮಲ್ಲಿ ಮಾಡಬಹುದು. ಮತ್ತು ಚೈನ್ ನಾವು ಇದನ್ನು ಟೈಟಾಗಿ ಇಟ್ಕೊಳ್ಳಿಲ್ಲ ಅಂದರೆ ಈ ಥರ ಸ್ಕಿಪ್ ಆಗುತ್ತೆ. ಈ ಥರ ಟೈಟ್ ಇಟ್ಕೊಳ್ಳಿ, ಹಿಂಗೆ ಲಾಕ್ ಮಾಡ್ಕೊಳ್ಳಿ. ಕ್ರೋಶನ ಕಲಿಯುವಾಗ ಸ್ವಲ್ಪ ಕಷ್ಟ ಅನಿಸುತ್ತೆ friends, ಏನಿಲ್ಲ, ಪ್ರಯತ್ನ ಪಡಿ, ತುಂಬ ಈಸಿಯಾಗಿ ಬರುತ್ತೆ. ಆರೆಳೆ ದಾರ ಮಾಡಿಕೊಂಡು ಈ ಥರ ಕೈಯಲ್ಲಿ ನಾವು ಟೈಟಾಗಿ ಇಟ್ಕೋಬೇಕು friends. ಅದು ಹಂಗೆ ಇಟ್ಕೊಂಡ್ರೆ ನಾವು ಹಿಂಗೆ ಕ್ರೋಶದಿಂದ ಹಿಂಗೆ ಎಳ್ಕೊಳ್ಳೋಕ್ಕೆ ಲಾಕ್ ಮಾಡೋಕ್ಕೆ ಈಸಿ ಆಗುತ್ತೆ. ಲೂಸ್ ಬಿಟ್ಟರೆ ನಮಗೆ ಗ್ರಿಪ್ ಅನ್ನೋದು ಇರೋದಿಲ್ಲ. ಸೇಮು ಈಗ ನೋಡಿ, 4 ಚೈನು 2 ಬೀಡು. ನೋಡಿ friends, ಈ ಥರ ಇಲ್ಲೆಲ್ಲ ಚೈನ್ ಹಾಕಿರೋದತ್ರ ಕುಚ್ಚು ಕೊಟ್ಕೋಬೇಕು. ಇನ್ನು ಪೂರ್ತಿ ಸ್ಯಾರಿ ಇದೇ ಥರ 4 ಚೈನು 2 ಬೀಡು, 4 ಚೈನು 2 ಬೀಡು ಪೂರ್ತಿ ಹಾಕೊಳ್ಳೋಣ. ಹಾಕ್ಕೊಂಡು ಆಮೇಲೆ ಕುಚ್ಚು ಕಟ್ಟೋದನ್ನ ಹೇಳ್ಕೊಡ್ತೀನಿ. ನೋಡಿ friends, ನಾನು ಸೀರೆ ಪೂರ್ತಿ ಹಾಕ್ಕೊಂಡೆ, ಲಾಕ್ ಮಾಡ್ಕೋತೀನಿ. ಕೊನೆ ಲಾಸ್ಟಿಗೆ ಚೈನ್ ಹಾಕೊಳ್ಳೋಣ. 1 2 3 4 ಎಂಡಿಗೆ ಹಾಕ್ಬಿಟ್ಟು ಈ ಥರ ಲಾಕ್ ಮಾಡೋಣ. ಇಲ್ಲೂ ಡಬಲ್ ಲಾಕ್ ಮಾಡಿ, ಎಡ್ಜಲ್ಲಿ ಡಬಲ್ ಲಾಕ್ ಮಾಡಿಬಿಟ್ಟು ಮತ್ತೆ 2 ಅಥವಾ 3 ಚೈನ್ ಈ ಥರ 3 ಚೈನ್ ಹಾಕ್ಬಿಟ್ಟು ಈ ಥರ ಎಳ್ದಿಟ್ಕೊಳ್ಳಿ. ಟ್ರಿಮ್ಮರ್ ತಗೊಳ್ಳಿ ಅಥವಾ ಕತ್ರಿ ತಗೊಳ್ಳಿ, ಇಷ್ಟುದ್ದ ಲೆಂತ್ಗೆ ಕಟ್ ಮಾಡಿ. ಇದನ್ನು ಈ ರೀತಿ ಹೀಗೆ ಹೇಳಿದ್ರೆ ಲಾಕ್ ಆಗುತ್ತೆ. ಇದನ್ನು ಇಲ್ಲಿ ಕುಚ್ಚು ಕಟ್ಟುವಾಗ ಇದನ್ನು ಸೇರಿಸಿ ಕಟ್ಟಿದ್ರೆ ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ friends. ಈಗ ಕುಚ್ಚು ಕಟ್ಟೋದನ್ನು ನೋಡೋಣ. ನೋಡಿ ಗೈಸ್, ನಾನು ಈ ಥರ ಕಾಟನ್ ಮೇಲೆ ಈ ಥರ ಸೀರೆನ ನೀಟಾಗಿ ಹಾಕೊಂಡಿದ್ದೀನಿ. ಈ ಕಾಟನ್ನ ನಾನು ಕುಚ್ಚು ಹಾಕೋದಕ್ಕೆ ಅಂತಲೇ ಇಟ್ಕೊಬಿಟ್ಟಿದ್ದೀನಿ. ಇಲ್ಲಿ ಮಡ್ಚೋಕ್ಕೆ, ನನಗೆ ಕುಚ್ಚು ಕಟ್ಟೋಕ್ಕೆ ಎಲ್ಲ ತುಂಬ ಚೆನ್ನಾಗಿ ಕಂಫರ್ಟಬಲ್ ಆಗಿದೆ ಇದು. ಅದಕ್ಕೋಸ್ಕರ ನಾನು ಇಲ್ಲೇ ಹಾಕ್ತೀನಿ. ಇಲ್ಲೇ ನಾನು ಜಾಸ್ತಿ ಕುಚ್ಚು ಕಟ್ಟೋದು. ಗೈಸ್, ನಾನು ಈಗ ಇದನ್ನು ಕುಚ್ಚು ಕಟ್ಟಬೇಕು ಅಂದರೆ ಇದ್ರ ಮೇಲೆ ಏನಾದರೂ ವೆಯ್ಟ್ ಇಡಬೇಕು. ಅದಕ್ಕೆ ಒಂದು ಬುಕ್ಸ್ ಇದೆ, ಅದನ್ನು ಈ ಥರ ವೆಯ್ಟಿಗೋಸ್ಕರ ಹಿಂಗೆ ಇಟ್ಕೋತೀನಿ. ಯಾಕೆಂದರೆ ನಾವು ಕಟ್ಟುವಾಗ ಈ ಥರ ಜಗ್ಬಾರ್ದು, ಸ್ಟಿಪ್ಪಾಗಿ ಕೂರಬೇಕದು. ಅದಕ್ಕೋಸ್ಕರ ಬನ್ನಿ ಈಗ ಹೇಗೆ ಕಟ್ಟೋದು ಅಂತ ಹೇಳ್ಕೊಡ್ತೀನಿ. ಗೈಸ್, ಈ ಥರ 2 ಕಲರ್ನು ನಾನು 150 ಎಳೆ ದಾರನ ಈ ಥರ ಸುತ್ತಕೊಂಡು ಗಮ್ ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಬನ್ನಿ ಈಗ ಹೇಗೆ ಕಟ್ಟೋದು ತೋರಿಸ್ತೀನಿ. ನೋಡಿ friends, ಮೊದಲೇ ಈ ಥರ ಥ್ರೆಡ್ನ ಏನು ಬಿಟ್ಟಿದ್ದೋ ಅದನ್ನು ಈ ಕಡೆ ತಗೊಂಡು ಈ ಥರ ಆ ಚೈನ್ ಒಳಗೆ ಈಗ ಎಳ್ಕೊಳ್ಳಿ. ಇದನ್ನು ಇದ್ರ ಮೇಲೆ ಹಿಂಗೆ ಇಟ್ಕೊಳ್ಳಿ. ಈ ಥರ ನೀಟಾಗಿ ಎಡ್ ತನಕ ಹಿಂಗೆ ಎಳ್ಕೊಳ್ಳಿ. ಈ ಥರ ಸೇರಿಸ್ಕೊಂಡು ನೀಟ್ ಮಾಡ್ಕೊಳ್ಳಿ.
ಸಿಲ್ಕ್ ಥ್ರೆಡ್ನ ನಾನು ಈ ಥರ ಸೂಜಿಗೆ ಪೋಣಿಸ್ಕೊಂಡಿದ್ದೀನಿ. ಈ ಥರ ಸಿಲ್ಕ್ ಥ್ರೆಡ್ ದಾರನ ಈ ಥರ ಕೆಳಗಡೆಯಿಂದ ಹಾಕಿ ಈ ಥರ ತಗೊಳ್ಳಿ. ಈ ಎರಡು ಬೆಳ್ಳಲ್ಲಿ ಅದನ್ನು ಗ್ರಿಪ್ ಹಿಡೀರಿ. ಕುಚ್ಚು ಏನಿದೆ ಅದೇ ನೇರಕ್ಕೆ ಹಿಂಗೆ ಇಟ್ಕೊಂಡು ಹಿಂಗೊಂದೆರಡು ಸುತ್ತು ತಗೊಳ್ಳಿ. ಹಿಂಗೆ ಈ ಥರ ಮಾಡೋದ್ರಿಂದ ಫುಲ್ ಟೈಟಾಗಿರುತ್ತೆ, ಅದು ಕಟ್ಟಾಗುತ್ತೆ ಅನ್ನೋ ಚಾನ್ಸ್ ಇರಲ್ಲ. ತುಂಬ ಬಿಗಿಯಾಗಿ ಬಾಳಿಕೆ ಬರುತ್ತೆ, ಥ್ರೆಡ್ಡು ಬಿಚ್ಕೊಂಡು ಹೋಗೋ ಚಾನ್ಸೇ ಇರಲ್ಲ. ಈ ಥರ ಗಂಟು ಹಾಕ್ಬಿಡಿ, ನಾಟ್ ಹಾಕಿ ಒಂದೆರಡು. friends, ಇದನ್ನು ಹೂ ಕಟ್ಟೋ ಥರನೂ ಕಟ್ತಾರೆ. ನಾನು ಸೂಜಿನ ಜಾಸ್ತಿ ಉಪಯೋಗಿಸ್ತೀನಿ ಕಟ್ಟೋಕ್ಕೆ, ಇದೇ ನನಗೆ ಈಸಿ ಅನಿಸುತ್ತೆ. ಈ ಥರ ಎರಡು ಸಲ ಥ್ರೆಡ್ ಹಾಕ್ಬಿಟ್ಟು ಈ ಹಿಂದಕ್ಕೆ ಹಿಂಗೆ ಸ್ವಲ್ಪ ಟ್ವಿಸ್ಟ್ ಮಾಡಿಕೊಂಡು ಈ ಥರ ಅದರೊಳಗಡೆಯಿಂದ friends ಹಿಂಗೆ ಹಾಕ್ಬಿಟ್ಟು ಹಿಂಗೆ ಎಳ್ಕೊಂಡ್ರೆ ಸ್ವಲ್ಪ ದಾರ ಉದ್ದ ಮಾಡ್ಕೊಬಿಡಿ friends, ಗಂಟಾಗುತ್ತೆ. ಈ ಥರ ಹಿಂಗೊಂದು ಬೆಳ್ಳನ್ ಗ್ರಿಪ್ ತೊಗೊಳ್ಳಿ, ನೀಟಾಗಿ ಬರುತ್ತೆ. ಹಿಂಗೆ ಹಾಕಿ ನೋಡಿ, ಏನು ಗಂಟಾಗಲಿಲ್ಲ, ನೀಟಾಗಿ ಬಂತು. ಹಿಂಗೆ ಎಳೆದ್ಬಿಟ್ರೆ ಪೂರ್ತಿ ಲಾಕ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಬಿಚ್ಚೋಕ್ಕೂ ಆಗೋದಿಲ್ಲ, ಬಿಚ್ಕೊಳ್ಳೋಕ್ಕೂ ಆಗೋದಿಲ್ಲ. ನಮಗೆ ಎಷ್ಟು ಲೆಂತ್ ಬೇಕು ಅಷ್ಟಕ್ಕೆ ಕಟ್ ಮಾಡೋದು. ಈ ಥರ ಏನಾದ್ರು ಎಕ್ಸ್ಟ್ರಾ ಇದ್ದರೆ ಅದನ್ನೆಲ್ಲ ಟ್ರಿಮ್ ಮಾಡಿಬಿಡಿ, ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಒಂದು ಕಲರ್ ಅದನ್ನು ಹಾಕ್ತೆ, ಒಂದು ಕಲರ್ ಇದನ್ನು ಹಾಕ್ತೀನಿ, ಪಿಂಕ್ ತಗೋತೀನಿ, ಅದನ್ನು ಅಷ್ಟೇ ಈ ಥರ ಅಲ್ಲಿ ಏನು ಹಾಕಿರ್ತೀವಿ ಅದನ್ನು ನಾವು ನೋಡ್ಕೋಬೇಕು friends. ಅದೇ ನೇರಕ್ಕೆ ಹಿಂಗೆ ನೀಟಾಗಿ ಬೆರಳನ್ನ ಇಟ್ಕೋಬೇಕು, ಜರುಗಾಡುತ್ತೆ. ಮತ್ತು ಕೆಳಗಿಂದ ಈ ಥರ ಎಳ್ಕೊಳ್ಳಿ ಈ ಥರ. friends, ನೀವು ಇದು ಸಿಂಪಲಾಗಿ ಸಾಕು ಅಂದರೆ ಒಂದು 3 ರೌಂಡೇ ಸಾಕು. ಆದರೆ ಇಲ್ಲಿ ಜರಿ ಥ್ರೆಡ್ಡು ಸ್ವಲ್ಪ ಇಷ್ಟು ಜಾಸ್ತಿ ಸುತ್ತೋದ್ರಿಂದ ಚೆನ್ನಾಗಿ ಕಾಣುತ್ತೆ ಲುಕ್ಕು. ಹಾಗಾಗಿ ಒಂದೆರಡು ಸುತ್ತು ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಮತ್ತು ಲಾಕ್ ಮಾಡಿ ನೀಟಾಗಿ ಈ ಥರ ಲಾಕ್ ಮಾಡಿಬಿಟ್ಟು ಎರಡು ಸಲ ಮತ್ತು ಹಿಂದೆ ಸ್ವಲ್ಪ ಟರ್ನ್ ಮಾಡ್ಕೊಳ್ಳಿ. ಇಲ್ಲಿ ಮೇಲಿಂದ ಹಿಂಗೆ ಹಾಕ್ಬಿಟ್ಟು ಹಿಂಗೆ ಎಳಿ, ಲಾಕ್ ಆಯಿತು. ಇಲ್ಲಿ ಈ ಥರ ನೀಟಾಗಿ ಹಿಂಗೆ ಅಂದ್ಕೊಂಡು ಈ ಥರ ಮಾಡಿ friends. ಫಿನಿಶಿಂಗ್ ಚೆನ್ನಾಗಿ ಬರಬೇಕು friends, ಕುಚ್ಚು ನೀಟಾಗಿ ಕಾಣಿಸ್ಬೇಕು.
ಕುಚ್ಚು ನಮ್ಮ ಕ್ರಿಯೇಟಿವಿಟಿ ಚೆನ್ನಾಗಿರಬೇಕು. ಕುಚ್ಚು ಬಗ್ಗೆ ನಾವು ಒಂದೊಂದು ಬಿಟ್ಟು ಒಂದಾರು ಹಾಕ್ಬೋದು, 2 3 ಹೀಗೆ ಯಾವ ಥರ ಬೇಕಾದ್ರೂ ನಾವು ಮ್ಯಾಚ್ ಮಾಡ್ಕೋಬೋದು. ಚೆನ್ನಾಗಿರುತ್ತೆ ಲುಕ್ಕು. ಬೀಡ್ ಹಾಕಿ ಹಾಕಿದ್ರೆ ಲುಕ್ಕು ಚೆನ್ನಾಗಿ ಬರುತ್ತೆ. ಆದರೆ ಬೀಡ್ ಹಾಕೋದಿನ ಅಂದರೆ ಗಾಳೀಲಿ ಬಿಡಬಾರ್ದು ಜಾಸ್ತಿ, ಫೋಲ್ಡ್ ಮಾಡಿ ನೀಟಾಗಿ ಇಟ್ಕೋಬೇಕು. ಆಗ ಬೀಡು ಕಲರ್ ಸೇಡ್ ಆಗೋದಿಲ್ಲ. ಈ ಥರ ಹಾಕ್ಕೊಂಡು ನೀಟಾಗಿ ಕಟ್ ಮಾಡಿ ಸ್ವಲ್ಪ ಈ ಥರ ಮಾಡೋದ್ರಿಂದ ಚೆನ್ನಾಗಿ ಕಾಣುತ್ತೆ. ನೋಡಿ friends, ಕೆಲವರು ಈ ಥರ ಮೇಲಿಂದ ಹಾಕ್ತಾರೆ, ನಾನು ಆ ಥರ ಹಾಕೋದಿಲ್ಲ. ಏಕೆಂದರೆ ಇಲ್ಲಿ ಕೆಳಗಡೆಯಿಂದನೇ ನಾನು ಹಾಕ್ಕೊಳ್ಳೋದು. ಈ ಥರ ಇಟ್ಕೊಂಡು ಹಿಂಗೆ ಎಳೆಯೋದ್ರಿಂದ ನಮಗೆ ಫ್ರಂಟಿಗೆ ನೋಡಿ ಹಿಂದೆ ಈ ಥರ ಎಲ್ಲ ಇರುತ್ತಲ್ವ, ಅದನ್ನು ಹಿಂದಕ್ಕೆ ಹಾಕ್ಬಿಟ್ಟು ಫ್ರಂಟಿಗೆ ಈ ಲೆಂತ್ ಇರೋದನ್ನ ತೊಗೊಂಡ್ರೆ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ friends. ಅದಕ್ಕೋಸ್ಕರ ನಾನು ಈ ಥರನೇ ಹಾಕ್ಕೊಳ್ಳೋದು. ಕೆಲವರು ಉಲ್ಟಾ ಹಾಕ್ತಾರೆ, ನಾನು ಯಾವಾಗಲೂ ಇದೇ ಥರ ಹಾಕೋದು. ಈ ಥರ ನೋಡ್ಕೊಳ್ಳಿ, ನೀಟಾಗಿ ನೋಡ್ಕೊಳ್ಳಿ. ಕಲಿಯೋರಿಗೆ ಏನಾದರೂ ಅರ್ಥ ಆಗ್ತಿಲ್ಲ, ನಮ್ಗೆ ಏನಾದ್ರು ಡೌಟ್ ಇದೆ ಅಂದರೆ ಕಮೆಂಟ್ ಮಾಡಿ friends. ನಾನು ಏನಾದ್ರು ನಿಮಗೆ ಡೌಟ್ ಇದ್ದರೆ ಹೇಳ್ಕೊಡ್ತೀನಿ, ಕಲ್ತ್ಕೊಳ್ಳಿ. ಈ ಥರ ಲಾಕ್ ಮಾಡೋದ್ರಿಂದ ಯಾವುದೇ ಗಂಟು ಕಾಣೋದಿಲ್ಲ ಮತ್ತು ಫುಲ್ ಟೈಟಾಗಿರುತ್ತೆ, ಬಿಚ್ಕೊಳ್ಳೋದಿಲ್ಲ. ಯಾಕೆಂದರೆ ಇಲ್ಲಿ ಉದ್ದ ಲೆಂತ್ ಬಿಟ್ಟಿರ್ತೀವಲ್ವ, ಅದು ಯಾವುದೇ ಕಾರಣಕ್ಕೂ ಬಿಚ್ಕೊಳ್ಳೋದಿಲ್ಲ. ನೋಡಿ friends, ಈ ಥರ ಇಲ್ಲಿ ಎರಡು ಬೆಳ್ಳಲ್ಲಿ ನಾವು ಈ ಥರ ಮಾಡಿಕೊಂಡ್ರೆ ಅದು ನೀಟಾಗಿ ಸ್ಟ್ರೈಟಾಗಿ ಚೆನ್ನಾಗಿ ಬರುತ್ತೆ ಈ ಥರ. ಮತ್ತು ಕಟ್ಟೋಕ್ಕಿಂತ ಮುಂಚೆ ಒಂದು ಸಲ ಹಿಂಗೆ ಅಂದ್ಕೊಂಡು ಹಿಂಗೆ ಬಿಗಿ ಇಟ್ಕೊಂಡ್ರೆ ನೀಟಾಗಿ ಸ್ಟ್ರೈಟಾಗಿ ಇರುತ್ತೆ. ಅದು ಹೀಗಿದ್ರೇ ಚೆಂದ friends. ನಮ್ಮ ಹೇರ್ ಹೇಗೆ ಸ್ಟ್ರೈಟ್ ಇದ್ದರೆ ಚೆನ್ನಾಗಿ ಕಾಣುತ್ತೆ, ಹಾಗೆ ಇದನ್ನು ಸ್ಟ್ರೈಟ್ ಇದ್ದರೆ ಚೆನ್ನಾಗಿ ಕಾಣುತ್ತೆ. ಅದು ಹೇಗೆ ಹೇಗೋ ಆಗಿರುತ್ತಲ್ಲ, ಹಾಗಾದರೆ ಲುಕ್ಕು ಚೆನ್ನಾಗಿರಲ್ಲ ಸ್ಯಾರಿ ಕುಚ್ಚಂದು. ನೋಡೋಕೆ ಚೆನ್ನಾಗಿ ಕಾಣಬೇಕು ಅಂದರೆ ಸ್ಟ್ರೈಟಾಗೆ ಇರಬೇಕು. ಈ ಥರ ನಿಮ್ಗೆ ಅರ್ಥ ಆಗಲಿ ಅಂತ ನಾನು ನಿಧಾನವಾಗಿ ತೋರಿಸ್ತಾ ಇದ್ದೀನಿ.
ಈ ಥರ ಟ್ರಿಮ್ಮರಲ್ಲಿ ಕಟ್ ಮಾಡಿ friends, ಟ್ರಿಮ್ಮರಲ್ಲಿ ಮಾಡೋದ್ರಿಂದ ಚೆನ್ನಾಗಿ ಬರುತ್ತೆ. ಇದೇ ಥರ ಫುಲ್ ಸ್ಯಾರಿಗೆ ಒಂದಿದು ಒಂದು ಆ ಕಲರು ಇದೇ ಥರ ಕಟ್ಕೊಂಡು ಪೂರ್ತಿ ಕವರ್ ಮಾಡ್ತೀನಿ friends. ನೋಡಿ, ಇನ್ನೊಂದು ಸಲ ತೋರಿಸ್ತೀನಿ. ಕೆಳಗಡೆಯಿಂದ ಸೂಜಿ ತಗೊಂಡು ಒಂದೆರಡು ಸಲ ಈ ಥರ ಸುತ್ಕೊಳ್ಳಿ. ಮತ್ತು ನೋಡಿ, ಹೀಗೆ ತಗೊಂಡು ಇದರೊಳಗಡೆ ಹಾಕಿ ಈ ಥರ ಎಳೀರಿ. ಅದು ಹೂ ಕಟ್ಟುವಾಗ ನಾಟ್ ಮಾಡ್ತೀವಲ್ಲ, ಅದೇ ಥರ ನಾಟ್ ಆಗುತ್ತೆ. ಈ ಥರ ಎಳೆದ್ಬಿಟ್ಟು ಹಿಂದೆ ಸ್ವಲ್ಪ ಇದು ಮಾಡಿ ಹಿಂಗೆ ಎಳೆದು ಬಿಟ್ಟರೆ ಫ್ರಂಟು ಫಿನಿಶಿಂಗ್ ಚೆನ್ನಾಗಿ ಕಾಣುತ್ತೆ. ಇದೇ ಥರ ನಾನು ಪೂರ್ತಿ ಕಟ್ಕೋತೀನಿ friends. ನೋಡಿ ನೋಡಿ friends, ಈಗ ಮುಗೀತು. ನೀಟಾಗಿ ಹಾಕೊಳ್ಳೋಣ. ಫಿನಿಶಿಂಗು ನೀಟಾಗಿ ಬರಬೇಕು ಅಂದರೆ ನೀಟಾಗಿ ಸ್ಟ್ರೈಟಾಗಿ ಇಟ್ಕೊಂಡು ನಾವು ಫಿನಿಶಿಂಗ್ನ ನೋಡಿ, ಈ ಥರ ವೆಯ್ಟ್ ಇಡೋದ್ರಿಂದ ಈ ಥರ ಹಿಂಗೆ ಎಳೆದಾಗ ನೋಡಿ ಹಿಂಗೆ ಜಗ್ಗಲ್ಲ. ಇದಕ್ಕೆ ವೆಯ್ಟ್ ಇಟ್ಕೋಬೇಕು ಅಂತ ಹೇಳೋದು. ಅದನ್ನು ಈ ಥರ ನೀಟಾಗಿ ಮಾಡ್ಕೊಳ್ಳಿ. ಲಾಸ್ಟಲ್ಲಿ ನಾನು ಥ್ರೆಡ್ ಬಿಟ್ಟಿರೋದನ್ನ ಯಾವ ಥರ ಸೇರಿಸ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಈ ಥರ ಲಾಕ್ ಮಾಡಿ, ಲಾಕ್ ಮಾಡಿಬಿಟ್ಟು ಕಟ್ ಮಾಡಿ friends. ಈ ಥರ ಇಲ್ಲಿ ಏನಾದರೂ ಜಿಗ್ಜಾಗ್ ಒಂದು ಥ್ರೆಡ್ ಏನಾದ್ರು ಉಳ್ಕೊಂಡಿದ್ರೆ ಟ್ರಿಮ್ ಮಾಡಿಬಿಡಿ, ಫಿನಿಶಿಂಗ್ ಚೆನ್ನಾಗಿ ಬರಲ್ಲ ಅದು. ಅದೇ ಥರ ಬಿಟ್ಕೊಂಡಿದ್ರೆ ಯಾವುದೇ ಎಕ್ಸ್ಟ್ರಾ ಥ್ರೆಡ್ಗಳು ಇರಬಾರ್ದು ಫಿನಿಶಿಂಗ್ ಚೆನ್ನಾಗಿ ಕಾಣಬೇಕಂದ್ರೆ. ಈ ಥರ ನೋಡಿ, ಈ ಥರ ಹಿಂಗೆ ಇಟ್ಕೊಳ್ಳಿ. ಈ ಥರ ಒಳಗಡೆ ಸೇರಿಸ್ಬಿಟ್ಟು ನೀಟಾಗಿ ಅದರೊಳಗಡೆ ಅದು ಸೇರಿಕೊಳ್ಳುತ್ತೆ. ಮಾಮೂಲಿ ಈ ಥರ ಲಾಕ್ ಮಾಡ್ಕೊಳ್ಳೋಣ. ನೀಟಾಗಿ ಲಾಕ್ ಮಾಡಿಬಿಟ್ರೆ ಮುಗೀತು friends. ಕಲಿಯೋ ತನಕ ಕಷ್ಟ friends, ಕಲ್ತ ಮೇಲೆಲ್ಲ ಈಸಿ. ಸುಮ್ಮನೆ ಮನೇಲಿ ಕೂತ್ಕೊಳ್ಳೋ ಬದಲು ಈ ಥರ ಕಲ್ತ್ಕೊಳ್ಳಿ. ಫ್ರೀ ಟೈಮಲ್ಲಿ ಇದನ್ನು ಮಾಡೋದ್ರಿಂದ ಹೆಲ್ಪ್ ಆಗುತ್ತೆ.
ಈ ಥರ ಡಬಲ್ ಲಾಕ್ ಮಾಡಿಬಿಡಿ. ಹೀಗೆ ಲಾಕ್ ಆಯಿತು. ಈ ಥರ ನೀಟಾಗಿ ಕಟ್ ಮಾಡಿ ನೋಡಿ friends, ಈ ಥರ ಬರುತ್ತೆ.